ಒಡೆಯತಾವ ಭೂತ ಬೇತಾಳ ಜೋತ ಬಾವಲಿ ಮ್ಯಾಲ ತೂಗತಾವ, ಮರದಾಗ ಕರಗ ಕುಣಿಯತಾವ, ಮರದ ಎಲಿ ನೆರಳು ಮನಿಯ ಗಾಡಿ ಮ್ಯಾಲ ಆಡತಾವ ಆಟ, ಮೂಡ್ಯಾವ ತೊಗಲ ಗೊಂಬಿ ಆಟ. ಕರುಳ ಬಳ್ಳಿಯ ಕತೆಯ ಹೇಳತಾವ ನೋಡ್ರಿ ಶಾಂತ ಚಿತ್ತ, ನಾವು ನೀವು ಅದರ ಭಾಗ ಮಾತ್ರ.
Thank you. ಮಾತಾಜಿ ಅವರಿಗೆ ಧನ್ಯವಾದಗಳು. ಅತಿಥಿಗಳ ಪರಿಚಯ ರೂಪಾ ಜಿಮ್ಮಿ ಮಾತಾಜಿ ಅವರಿಂದ.
ಇದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಜೆಸಿ ಸೇರಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜೆಸಿಯ ಪ್ರೆಸಿಡೆಂಟ್ ಆದರು. ಎರಡ್ ಸಾವಿರದ.
ಹಾಕ್ರಿ ಹಾಕ್ರಿ. ಹಾಂ, ಇಲ್ಲ ನೋಡಿ ಮೇಡಮ್, ಒಂದು second. Okay, thank you.
ಭಕ್ತಿ ಶ್ರದ್ಧೆ ನಿಷ್ಠೆಯಿಂದಲೇ ಮಧುರ ಮನವನು ನೀಡುವೆ.
ಸಾಕ್ ಸಾಕು, ಯಾವ್ದು ಬೇಡ, ಇಷ್ಟು ಗಣಪತಿ ಸಾಕಿ ಇವತ್ತ. ಇದು ಗಣಪತಿ ಫೆಸ್ಟಿವಲ್ ರೀ. ಅಂದ್ರೆ ವಿಘ್ನಹರ್ತ. ಇದೊಂದ್ ಕಾಲ, ಇವ್ರು ಪೂಜಾರಿ ರೀ.
ಭಕ್ತಿ ಶ್ರದ್ಧೆ ನಿಷ್ಠೆಯಿಂದಲೇ ಮಧುರ ಮನವನು ನೀಡುವೆ.
ಇವ್ರು ಹೊಸದಾಗಿ ಮದ್ವೆ ಜಾತ್ರೆ ಬಂದಾರ. ಇವ್ರು ನಮ್ಮ ಅಕ್ಕ ರೀ. ಪುಸ್ತಕರ ಜೋಳಿಗೆ ಮಾಡಿವ್ರಿ. ಹಾ, ಬಾಣಂತಿ ಆದ್ಮೇಲೆ ಈಕಿ ಹ್ಞೂ ರೀ. ಇದು ತೂಗೋದ್ರಿ, ಬೇಬಿನ ಜೋಗಳ ಹಾಡಿ ಅಕ್ಕಿ ತೂಗೋದ್ರಿ. ಇದು ಅಡಿಗೆ ಮನೆ ರೀ. ಅಕ್ಕಿ ಹೆಂಡತಿ ಅಡಿಗೆ ಮಾಡಕ್ರಿ, ಗಂಡ ಅಡಿಗೆ ಉಣ್ಣೋದು. ನಮ್ಮ ಹಳ್ಳಿ ರೈತರು ಹೊಲ ಏನ್ ಮಾಡಕತ್ತೀರಿ ಮಗನ? ಹೊಲ ಉಳಾಕತ್ತೀರಿ ನೀವು? ಹಾ, ಅವ್ರ ಕಟ್ಟಿಗೆ ಹೋಗೋದು, ಮನಿ ಯಜಮಾನ ಕಟ್ಟಿಗೆ ಹೋಗೋದು.
ಅಂದ್ರೆ ಅಣ್ಣ, ಅದ್ರ ಮೀನಿಂಗ್ ಹೇಳಿ ಕನ್ನಡದ ನಮ್ಗೆ.
ಅದು ಮೀನಿಂಗ್ ಅಂದ್ರೆ ರೀ, ಅದು ವರ್ಷಕ್ಕೊಮ್ಮೆ ನಮ್ಮ ಇದ್ರ ಸಂ ಇಲ್ಲಿ ಬರ್ತೈತೆ, ಕಳಿಸಿ ನೋಡ್ರಿ ಅದಕ್ಕೆ ರೀ.
ಹಾ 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 ಅಂದ್ರೆ ದೀಪಾವಳಿ ಅಂತ ಅಂದ್ರೆ ಈಗ ಕತ್ತಲಿಂದ ಬೆಳಕಿನ ಅಡಿಗೆ ಅನ್ನೋದು.
ಅದ್ರ ಬಗ್ಗೆ ರೀ. ಸೌಂಡ ಚೇರಿ ಸೌಂಡ್ ಇರೋದು ಅದು.
ಇದಾಯ್ತಲ್ಲ ಈಗ ಅಣ್ಣ. ಗಾಡಿ ಮನಿ ಅಂತ ಹೇಳಿದ್ರೆ ಗಾಡಿ ಮನಿ ಕಾನ್ಸೆಪ್ಟ್. ಅಣ್ಣ, ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ. ಬಂಜಾರ ಹಬ್ಬ ಆಚೆ ಈ ಕಡೆ ಬರ್ರಿ ನೀವು. ಬಂಜಾರ ಅಜ್ಜಿ ಇದು ನಾಗಸ್ಥಳ, ಮದುವೆ ನಂತರ ಉಡುಗೊರೆ ಇರ್ತಾರಲ್ರಿ, ಇದು ನಾಗಸ್ಥಳ. ಅಂಜು, ಈ ಕಡೆ ಒಳಮ್ಮ. ಇದು ಮದ್ವೆ ಶಾಸ್ತ್ರ ರೀ, ಮದ್ವೆ ಗಣೇಶ.
ಆಮೇಲೆ ಈ ಕಾರ್ಯಕ್ರಮದ ವಿಡಿಯೋಸ್, ಫೋಟೋಸ್ ಯಾವ ಯಾರ್ಯಾರ ಹತ್ರ ಇದಾವಲ್ಲ, ದಯವಿಟ್ಟು ಆಯಾ.
ವೃಂದವರಿಗೂ ಮತ್ತು ಪಾಲಕರಿಗೂ ನನ್ನ ನಮಸ್ಕಾರಗಳು. ಇಂತಹ ಒಂದು ಕಾರ್ಯಕ್ರಮಗಳಿಂದ ಏನಾಗುತ್ತೆ, ಆ, ನಮ್ಮ ಒಂದು ಸಂಸ್ಕೃತಿ ಮತ್ತೆ ನಾವು ನಡೆಸಿದಂತಹ ಒಂದು ಆಚರಣೆಗಳನ್ನ ಇದನ್ನ ಮಕ್ಕಳಿಗೂ ತಿಳಿ ಹೇಳ್ದಂಗ ಆಗುತ್ತೆ. ಅವರಿಗೆ ಇನ್ನೂ ಚಿಕ್ಕ ವಯಸ್ಸು, ಬಟ್ ಅದನ್ನ ಮಾಡಿಸಿದ್ರೆ ಅವ್ರಿಗೆಲ್ಲೋ ಒಂದ್ ನೆನಪಿರುತ್ತೆ ಜೀವನದಾಗ, ನಮ್ ಹಿಂಗೆ ಸ್ಕೂಲ್ನಾಗ ಆಗಿತ್ತು ಮಾಡಿತ್ತು ಅಂತ. ಆ ಮಕ್ಕಳನ್ನ ನೋಡುತ್ತಂತೆ ನೋಡೋದು ಹೆಂಗ್ ಖುಷಿನೋ, ಅವ್ರ ತಾಯಂದ್ರ ಎಫರ್ಟ್ ಬಾಳ ಇರುತ್ತೆ ಇದ್ರೊಳಗೆ, ಪೇರೆಂಟ್ಸ್ ಎಫರ್ಟ್. ನೀವ್ ಏನ್ ಮಾತಾಡ್ತೀರಿ, ನಾವು ಬಡ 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 ರಿಸಲ್ಟ್ ಹೇಳ್ರಿ ಅಂತ ಅಂದ್ರೆ ಒಬ್ರಿಗಿನ್ನ ಒಬ್ರಿಗೆ ಅಷ್ಟು ಉತ್ಸುಕರಾಗಿ ಅದನ್ನ ಆ ಅದನ್ನ ಯಾಕಂದ್ರೆ ನಾವು ಈ ಹಂತಗಳನ್ನ ದಾಟೆ ಇಲ್ಲಿ ಬಂದಿದೀವಿ. ಅದೊಂಥರ ನೋಡೋಕ್ ಕಣ್ಣಿಗೆ ಹಬ್ಬ. ಮಕ್ಳು ಏನ್ ಮಾಡಿದ್ರು ಚಂದ, ಆದ್ರೆ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಕೊಟ್ಟ ಕೊಡ್ಬೇಕು. ಅದು ಏನು ಯಾರು ಆ, ದಯವಿಟ್ಟು ಯಾರಿಗ್ ಪ್ರೈಸ್ ಬರಲ್ವೋ ಅದನ್ನ ಯಾರು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಶ್ರಮ ಏನಿದೆ, ನಿಮ್ಮ ಪಾರ್ಟಿಸಿಪೇಷನ್ ಏನಿದೆ ಅದು ಇಂಪಾರ್ಟೆಂಟ್ ಇರುತ್ತೆ. ಎಲ್ಲಾ ಮಕ್ಕಳು ಚೆನ್ನಾಗಿದಾವು. ಮೋರ್ ಓವರ್ ಇಂಥ ಒಂದು ಆ, ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜಿಸಿದ್ದಕ್ಕೆ ಅತ್ಯಂತ ಧನ್ಯವಾದಗಳು. ನಮ್ಮ ಭಾರತ ದೇಶದ ನಮ್ಮ ಸಂಸ್ಕೃತಿ ಇದನ್ನೆಲ್ಲ ನೋಡೋದಕ್ಕೆ ಒಂದ್ ಕಣ್ಣಿಗೆ ಹಬ್ಬ. ಇದನ್ನ ನೋಡ್ತಾ ನೋಡ್ತಾ ಹೋದಂಗ ನಾವು ಕನ್ಫ್ಯೂಷನ್ ಒಳಗ್ ಬರ್ತೀವಿ, ಇವ್ರಿಗೆ ಏನ್ ಪ್ರೈಸ್ ಕೊಡ್ಬೇಕು. ನನ್ ಪ್ರಕಾರ ಎಲ್ಲಾರು ಫಸ್ಟ್ ಅದಾರ ಇಲ್ಲಿ.
ಅದಕ್ಕೆ ಇಂಥದ್ದು ಒಂದು ಮೊದ್ಲೇ ನನ್ ನಾನೊಂದು ಎಲ್ಲ ತಾಯಂದ್ರಿಗೊಂದು ಕಿವಿ ಮಾತು ಹೇಳ್ತೀನಿ, ಇದೇನ್ ಬೇಸ್ ಹಾಕಾಕತ್ತಿರ್ಲ, ಇದನ್ನ ನೋಡಿ ಅತ್ಯಂತ ಖುಷಿ ಆಯ್ತು. ಅದಕ್ಕ ಆ ಬೇಸ್ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಅದಕ್ಕೊಂದು ಮೋಟಿವೇಶನ್ ಆಗಿ ನಿಂತಿದ್ದು ಶರಣ್ಯ ಅವರು. ಅವರ ಶಿಕ್ಷಕ ವೃಂದಕ್ಕೆ ಅನಂತ ಅನಂತ ಧನ್ಯವಾದಗಳು. ಅವ್ರನ್ನ ನಾವು ತುಂಬಾ ವರ್ಷದಿಂದ ನೋಡ್ತಿರ್ತೀವಿ. ಅವ್ರು ಯಾವಾಗ್ಲೂ ಸ್ವಲ್ಪ ಆಧ್ಯಾತ್ಮದ ಕಡೆಗೆ ಒಂದು ಮಾನವೀಯತೆಯ ಮೌಲ್ಯದ ಒಂದ್ ಎಲ್ಲನೂ ಒಂದ್ ಹೆಚ್ಚಾಗಿದೆ. ಅವ್ರು ಎಂತವ್ರ ನಡೋದಲ್ಲ, ಅವ್ರ ಸುತ್ತಮುತ್ತ ಜನನು ಹಂಗದ. ಅದಕ್ಕ ನಾ ಈಗ ಖಂಡಿತವಾಗಿ ಹೇಳ್ತೀನಿ, ಈ ಸ್ಕೂಲಲ್ಲಿ ಯಾರು ಕಲಿತಾರ ಸ್ಪೆಷಲಿ ಅವರೆಲ್ಲರೂ ಅತ್ಯಂತ ಸುಸಂಸ್ಕೃತ ಮಕ್ಕಳಾಗಿ ಹೊರಹೊಮ್ತಾರ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ಅವ್ರ ಶಿಕ್ಷಕ ವೃಂದನೇ ಅಂತದೈತಿ. ಅವರು ಅಂತವ್ರ ನಡುವಿನೇ ಅದಾರ. ಫಾರ್ ಎಕ್ಸಾಂಪಲ್ ದರಕ್ ಸರ್ ಇರ್ಬೋದು, ಎಲ್ರು ನಾನು ಯಾವಾಗ್ಲೂ ಅವ್ರು ನೋಡ್ಕೊತಾನೆ ಬಂದಿದ್ದೆ. ಅವ್ರದೇ ಒಂದ್ ಎಥಿಕ್ಸ್, ಅವ್ರದೇ ಒಂದ್ ಇದು. ಆ ಅಂತವ್ರು ಟೀಚರ್ ಆದ್ರಲ್ಲ, ಟೀಚರ್ ಅಂದ್ರೆ ಏನು, ಒಂದು.
ಕಲ್ಯಾಣ. ಎಲ್ಲರಿಗೂ ಶುಭೋದಯ. ಹಾಗೂ ವೇದಿಕೆ ಮೇಲೆ ಆಸೀನರಾದ ಶರಣ ಅಂಗಡಿಯವರೇ ಹಾಗೂ ರಾಜೇಶ್ವರಿ ಹರಿಯಾರ್ ಅವರೇ ಹಾಗೂ ದರಕ್ ಸರ್ ಅವರೇ ಹಾಗೂ ಇಲ್ಲಿ ಎಲ್ಲ ಆ, ಶಿಕ್ಷಕವೃಂದಕ್ಕೂ ಹಾಗೂ ಇಲ್ಲಿ ಎಲ್ಲ ನೆರೆದಿರುವಂತಹ ಆ, ಮಕ್ಕಳ ತಾಯಂದಿರು, ಅಣ್ಣಂದಿರು ಹಾಗೂ ಇಲ್ಲಿ ಕೇಂದ್ರ ಬಿಂದು ಆದಂತಹ ಮಕ್ಕಳಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈಗ ಇಲ್ಲಿ ನನ್ನ ಫ್ರೆಂಡ್ ಹೇಳಿದ್ರು ಆಗ್ಲೇ ಆಲ್ರೆಡಿ ಹಳ್ಳಿ ಬಗ್ಗೆ ಆಗ್ಲಿ ಮಕ್ಕಳ ಬಗ್ಗೆ ಆಗ್ಲಿ ಎಲ್ಲಾ ಹೇಳಿದ್ರು. ಆದ್ರೆ ಶರಣ್ಯವ್ರದ್ದು ಬಹಳ ಎಫರ್ಟ್ ಐತಿ. ಇದು ಅಂತಲ್ಲ, ಹೊರಗಡೆ ಆದ್ರ ಅವರು ಹೆಣ್ಮಕ್ಳಿಗೋಸ್ಕರ ಹಲವಾರು ಪ್ರೋಗ್ರಾಮ್ ಮಾಡ್ಯಾರ. ಆ, ಹೆಣ್ಮಕ್ಳು ಹೆಂಗಿರ್ಬೇಕು, ಆಮೇಲೆ ಅವರ ಜೀವನದಾಗ ಹೆಂಗಿರ್ಬೇಕು, ಅದ ಒಂದು ಏಜ್ ಹದಿನಾರಿಂದ ಹದಿನೆಂಟು, ಅದು ವರ್ಷ ಅವ್ರು ಪ್ರೋಗ್ರಾಮ್ ಮಾಡ್ತಾರ. ವರ್ಷ ಅವರು ಕರ್ಪಟ್ಟಿ ಫಾರ್ಮ್ ಹೌಸ್ ಪ್ರೋಗ್ರಾಮ್ ಮಾಡ್ಯಾರ, ಒಳ್ಳೊಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದಾರೆ. ಅದಕ್ಕೆ ಅವ್ರು ಫಸ್ಟ್ ಆಫ್ ಆಲ್ ಎಲ್ರು ಅವ್ರು ಕ್ಲಾಸ್ ಕೊಡ್ರಿ ಶರಣ್ಯ ಅಂಗಡಿ ಅವ್ರಿಗೆ ಇಂತ ಹಲವಾರು ಕಾರ್ಯಕ್ರಮಗಳನ್ನ. ಯಾಕಂದ್ರೆ ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದ್ರ ಬಹಳ ಏನ್ ಮಾಡ್ತಿದ್ದ ಅವ್ರಿಗೆ ಬೇಕು, ಅದ್ ಏನ್ ಅದ್ರ ಬಗ್ಗೆ ಏನ್ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಮುಂದೆ ಹೆಂಗ ಜೀವನ ಏನ್ ಅನ್ನೋದು ಅದ್ರ ಬಗ್ಗೆ ಅವ್ರು ಬಹಳ ಸ್ಕೋಪ್ ಕೊಟ್ಟು ಮಾಡಕತ್ತಾರ. ಅದು ಬಹಳ ಇಷ್ಟ ಆಗ್ತದ ನನಗ ವರ್ಷ ವರ್ಷ ಮಾಡಾಕತ್ತಿದ್ಕ. ಆಮೇಲೆ ಅದೇ ರೀತಿ ಹಳ್ಳಿ ಸೊಗಡು ಮಾಡೋದಲ್ಲ, ಇದು ಬಹಳ ಚಂದ ಮಾಡ್ಯಾರ. ಯಾಕಂದ್ರೆ ಹಳ್ಳಿ ಬಗ್ಗೆ ಬಹಳ ಮಂದಿಗ ಹಳ್ಳಿ ಬಿಟ್ಟು ಸಿಟಿ ಒಳಗೆ ಸೆಟ್ಲ್ ಆಕತ್ತಾರ. ಹಳ್ಳಿದ ಬಗ್ಗೆ ಮಕ್ಳಿಗೆ ಏನು ಅನ್ನೋದೇ ಗೊತ್ತಿಲ್ಲ. ವಿಶೇಷ ನಮ್ಮ ಮಕ್ಕಳಿಂದ ಹಿಡಿದು ಹೇಳ್ತಾ ಇದ್ವಿ, ಹಳ್ಳಿ ಚಕ್ಕಡಿ ಎತ್ತು ಈ ಇದ್ರ ಬಗ್ಗೆ ಯಾವ್ದ್ರ ಬಗ್ಗೆನೂ ಮಕ್ಳಿಗೆ ಗೊತ್ತಿಲ್ಲ. ಆ ರೀತಿ ಮಕ್ಳಿಗೆ ಗೊತ್ತಲ್ಲಿ ಅಥವಾ ಪೇರೆಂಟ್ಸ್ ಎಫೆಕ್ಟ್ ಬಾಳ ಐತಿ. ಆ, ಈ ಮಕ್ಕಳ ಬಗ್ಗೆ ಹೇಳ್ಬೇಕಂತಂದ್ರ ಬಾಳ ಚಂದ ಮಾಡ್ಯಾರ. ಪೇರೆಂಟ್ಸ್ ಅಂತೂ ಕರೆನ ಬಾಳ ಎಫರ್ಟ್ ಹಾಕ್ಯಾರ. ಯಾಕಂದ್ರ ಸಣ್ಣ ಮಕ್ಳು ಬಾಳ ಪೇಶನ್ಸ್ನೇ ಕುಂದ್ರಿಸ್ಬೇಕು. ಅವು ಹತ್ತು ನಿಮಿಷ ಕುಂತ ಐದು ನಿಮಿಷ ಕುಂದ್ರಂಗಿಲ್ಲ ಅವ್ರು, ಐದು ನಿಮಿಷ ಕುಂತ್ರ ಹತ್ತು ನಿಮಿಷ ಕುಂದ್ರಂಗಿಲ್ಲ. ಅದಕ್ಕೆ ಅವ್ರು ಇಷ್ಟು ಚಂದ ಸಮಾಧಾನ ಕುಂತಾರಂದ್ರ ನಮ್ಮ ಮಕ್ಕಳೆಲ್ಲ ಹಿಂಗ್ ಕುಂತಿಲ್ಲ. ಇಲ್ಲಿ ಬಾಳ ನೋಡಿ ಬಾಳ ಖುಷಿ ಆಕತ್ತೈತ್ ನನಗ. ಬಾಳ ಸಮಾಜದಿಂದ ಎಲ್ಲಾ ಶಿಕ್ಷಕರಿಂದ ಆರ್ಗನೈಸ್ ಮಾಡ್ಯಾರ ಇದನ್ನ. ಅದಕ್ಕ ಹಳ್ಳಿ ಬಗ್ಗೆ ಎಲ್ಲಾ ಪೇರೆಂಟ್ಸ್ ಈ ತರ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಏನನ್ನೋದು ಹಳ್ಳಿ ಬಗ್ಗೆ ಅನ್ನೋದನ್ನು ಬಾಳ ಚಂದ ಮಾಡ್ಯಾರ. ಆಮೇಲೆ ಇಲ್ಲಿ ಹೇಳ್ಬೇಕಂತಂದ್ರ ಪೇರೆಂಟ್ಸ್ ಏನೈತಲ್ಲ, ಮನೆಯೊಳಗನ ಈ ತರ ನಾವು ಮಕ್ಕಳಿಗೆ ಕಲಿಸ್ಬೇಕು ಏನ್ ಅನ್ನೋದನ್ನ. ಸ್ಕೂಲ್ ಇನ್ನ ಹೆಚ್ಚಿನ ರೀತಿಯಲ್ಲಿ ಬೆಳಗ್ಲಿ, ಬೆಳೀಲಿ. ಇದು ಪ್ರೈಮರಿ ಮಾಡ್ಯಾರ, ಇನ್ನ ಹೈ ಪ್ರೈಮರಿ ಆಗ್ಲಿ, ಕಾಲೇಜ್ ಆಗ್ಲಿ, ಈ ತರ ದೊಡ್ಡ ಸ್ಕೂಲ್ ಆಗ್ಲಿ, ಶರಣ್ ಅವ್ರು ಮಾಡ್ಲಿ, ಪೇರೆಂಟ್ಸ್ ಎಲ್ಲಾ ಸ್ಕೋಪ್ ಈ ತರ ಅವ್ರಿಗೆ ಇರ್ಲಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದ.
ಹೇಳಿರ್ತೀರಿ ನೀವು. ಆಕ್ಚುಲಿ ನಾವು ಅಕ್ಕ ಹೇಳಿದ ಇಷ್ಟೊತ್ತು ಇದು ಕಾನ್ಸೆಪ್ಟ್ ಮಾಡೋ ವಿಚಾರ ನನ್ನಲ್ಲಿ ಇರ್ಲಿಲ್ಲ. ಇಷ್ಟೊತ್ತು ಶರಣ ಶರಣ್ಯ ಅಂತಂದ್ರು. ಟು ಬಿ ಫ್ರಾಂಕ್, ಇಲ್ಲಿ ಶರಣ ಎಫರ್ಟ್ ಜೀರೋ ಐತಿ. ಇದಕ್ಕೆ ಬಹಳ ಬಿಗ್ ಸಾಥ್ ಕೊಟ್ಟಿದ್ದು ನಮ್ಮ ಮಾತಾಜಿ ಅವರು. ಆಕ್ಚುಲಿ ಅದೇನ್ ಚಪ್ಪಾಳೆ ಇದೆ, ನಮ್ ಏಳು ಜನ ಮಾತಾಜಿಯವರು ಪ್ಲಸ್ ನಮ್ಮ ಮಾಯಮ್ಮಕ್ಕ ಪ್ಲಸ್ ನಮ್ ಗುರೂಜಿ. ಯಾಕಂತಂದ್ರೆ ಇದು ಸಂಪೂರ್ಣ ವೇದಿಕೆ ಶುರು ಆರಂಭ ಮಾಡಿದ್ದು ಗುರೂಜಿ ಅವರು. ಏನ್ ಕಾನ್ಸೆಪ್ಟ್ ಕೊಡ್ಬೇಕು, ಯಾವ ಮಗುವಿಗೆ ಏನ್ ಕೊಡ್ಬೇಕು, ಅವ್ರ ಬಾಡಿ ಲ್ಯಾಂಗ್ವೇಜ್ ಯಾವ್ದಕ್ ಸೂಟ್ ಆಗುತ್ತಾ ಅಂತ ನಾವ್ ಹೇಳಿದಾಗ ಕೆಲವು ಜನ ಫೋನ್ ಮಾಡಿದ್ರು, ಇಲ್ರಿ ನನ್ ಮಗು ಗ್ರ್ಯಾಂಡ್ ಕೊಡ್ರಿ, ನಾನು ಗ್ರ್ಯಾಂಡ ಮಾಡ್ತೀನಿ ಅಂತ. ಈಗ ನಾನು ಎಕ್ಸಾಂಪಲ್ ಹೇಳ್ತೀನಿ, ಪೇರೆಂಟ್ಸ್ ಗೆ ನಾನು ಮೊಸರು ಕಳಿಸ್ತಾ ಅಂದಿರ್ತೀನಿ, ಅವ್ರು ಹ್ಯಾಟ್ಸನ್ನು ನಂದಿನಿನೋ ಒಂದ್ ಪ್ಯಾಕೆಟ್ ಕಳಿಸಿರ್ತಾರೆ. ಖರೆ ಮಕ್ಕಳಿಗೆ ಮೊಸರು ಅನ್ನೋದು ಹೇಗೆ ಕ್ರಿಯೇಟ್ ಮಾಡ್ತೀವಿ ನಾವು, ಮಜ್ಜಿಗೆ ಅನ್ನೋದು ಹೇಗ, ನಾವು ಬೆಣ್ಣೆ ಅನ್ನೋದು ಹೆಂಗ್ ತೆಗಿ, ನೀವು ತುಪ್ಪ ತೋರಿಸಿರಿ ಮಕ್ಕಳಿಗೆ, ತುಪ್ಪ ಹಾಕಿ ಕೊಡ್ತೀರಿ, ನಂದಿನಿ ತುಪ್ಪನೋ ಇನ್ನೊಂದ್ ಯಾವ ತುಪ್ಪ ಹಾಕಿ ಚಪಾತಿ ಸುತ್ತ ಕೊಡ್ತೀರಿ. ಖರೆ ತುಪ್ಪ ಎಲ್ಲಿಂದ ಬರ್ತದ? ಇದು ಕಾನ್ಸೆಪ್ಟ್ ನ ಕೊಡ್ಬೇಕು ಅಂದ್ರೆ, ಯಾಕಂದ್ರೆ ನಾನು ಹಳ್ಳಿಯಾಗ ಹುಟ್ಟಿ ನಮ್ಮ ಮನೇಲೂ ಎಮ್ ಎಮ್ಮಿ ಎತ್ತು ಆಕಳ ಎಲ್ಲ ಇದ್ವು ನಮ್ ಕಡೆ. ಈಗೆಲ್ಲ ಸಿಟಿಗೆ ಸೇರಿ ಎಲ್ಲ ಮಾಡರ್ನೈಟ್ ಆಗಿವ್ ನಾವು. ಆದ್ರೆ ಮಕ್ಕಳಿಗೆ ಏನಾಗೈತಿ, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ತಳಹದಿ ಏನೈತಲ್ಲ, ನಮ್ಮ ಬದುಕಿನ ತಳಹದಿನ ನಾವು ಮರೆತು ಬಿಡ್ತೇವೆ. ಈಗ ಇಲ್ಲ ನೋಡಕತ್ತಿರ ಮಕ್ಳು ಆಕ್ಷನ್ ಮಾಡಕತ್ರ, ಅದ್ರಲ್ಲೂ ನೀರ್ ತರೋರು ಹುಡುಗ ನೋಡ್ಬೇಕು, ಇನ್ನು ಹಿಂದೆ ಹೋಗ್ತಾರ ಮುಂದೆ ಬರ್ತಾರ. ಅವ್ರಿಂದ ಕಾನ್ಸೆಪ್ಟ್ ಹೇಳೋದೇ ಬೇಡ್ರಿ, ತಾವ ಮಾತಾಡ್ಕೊಂಡು ಹೊಂಟಾರ ಅವ್ರು. ಯಾಕಂದ್ರೆ ಹಳ್ಳಿಯಾಗ ನೀರ್ ತರ ಹೆಂಗ, ಅವ್ರ ಮನೆ ಹಿಂಗಾತ್ ಇವ್ರ ಮನೆ ಹಿಂಗಾತ್ ಮಾತಾಡ್ಕೊಂತ ಹೋಗೋರು. ಇಲ್ಲ ನಮ್ಮ ಅಂಜಲಿ ಇದ ಅನ್ಸುತ್ತಲ್ರಿ ಇದ್ರಾಗ, ಹಾ ಅಂಜಲಿ ಮತ್ತೆ ಸಮೃದ್ಧಿ ಸೊಪ್ಪು ಮತ್ತೆ ಇಬ್ರು ಮಾತಾಡ್ಕೊಂತ ನೀರ್ ತರಕತ್ತಾರ ಅವ್ರು. ಆಮೇಲೆ ಹಳ್ಳಿಯಾಗ ಹೆಂಗಿತ್ತು, ಇವಾಗ ನಮ್ದು ಪಿಜ್ಜಾ ಬರ್ಗರ್ ಎಲ್ಲ ನಮ್ಗೆ ಎಲ್ಲಿ ಸಿಕ್ತಿತ್ತು? ಹೋಟೆಲ್ನಾಗ. ಬಜ್ಜಿ ಅಂದ್ರೆ ದೊಡ್ಡದ್ರಿ ನಮ್ಗೆ ಅವಾಗ, ಅಲ್ಲಿ ಬಜ್ಜಿ ಅಂಗಡಿ ಮಾಡಿವಿ. ಇವಾಗಿನ ಸ್ಟಾರ್ ಬಕ್ಸ್ ನಾವು ಕಾಫಿ ಎಲ್ಲ ಕುಡಿತೀವಿ, ಕಾಫಿ ಕೆಫೆಗೆ ಹೋಗ್ತೀವಿ. ಅವಾಗೆಲ್ಲ ನಮ್ಗೆ ಹೆಂಗ ಒಂದು ಹೋಟೆಲ್ ಇರ್ತಿತ್ತು, ಸಣ್ಣ ಹೋಟೆಲ್, ಅಲ್ಲಿ ಚೋಡಾ ಚಾ ಸಿಗ್ತಿತ್ತು, ಅದನ್ನ ಮಾಡಿದ್ವಿ. ನೆಕ್ಸ್ಟ್ ಇವಾಗೆಲ್ಲ ಮೋರು ಸೂಪರ್ ಮಾರ್ಕೆಟ್ ಎಲ್ಲ ನಮ್ದೇನು ಕಾಯಿಪಲ್ಯ ಅಂಗಡಿ. ಅವಾಗಿನ ಕಾಯಿಪಲ್ಯ ಅಂಗಡಿ ಇವಾಗ ಸೂಪರ್ ಮಾರ್ಕೆಟ್ ನಮಗ. ಈಗೆಲ್ಲ ನಾವು ಬೆಳಿಗ್ಗೆ ಆರು ಗಂಟೆಗೆ ಆದ್ರೆ ಜಿ ಟಿವಿ ಈ ಟಿವಿಗೆಲ್ಲ ಜ್ಯೋತಿಷಿ ಬರ್ತಿದ್ವು, ಇವು ಬರ್ತಾವು. ಬಟ್ ಇಲ್ಲಿ ಹಿಂದಿನ ಕಾಲದಾಗ ಕಣಿ ಹೇಳ ಬರ್ತಿದ್ವು, ಕಣಿ ಹೇಳೋ ಕಾನ್ಸೆಪ್ಟ್. ಈ ತರ ವಿಚಾರಗಳನ್ನ ತಗೊಂಡು ಆಮೇಲೆ ಈ ಬೀಸೋದು, ಆಮೇಲೆ ಒಳಕಲ್ ಪೂಜೆ ನಮ್ಮ ಮಕ್ಕಳಿಗೆ ಏನು ಗೊತ್ತಿಲ್ಲ, ಏನು ಅಂದ್ರೆ ಏನು ಗೊತ್ತಿಲ್ಲ. ಸಂಸ್ಕಾರ ಅದು ಎದಕ್ ಸ್ಟಾರ್ಟ್ ಮಾಡ್ತೀವಿ? ಒಂದು ಮನೆ ಸೊಸೆಯಾಗಿ ಹೋಗಿನ ಮುಂಚೆ ಆ ಹೆಣ್ಣು ಮಗಳಿಗೆ ಎಲ್ಲವನ್ನು ಕಲಿಸ್ಕೊಡ್ಬೇಕು. ಬಹಳ ದೊಡ್ಡ ಮಟ್ಟ ಸಪೋರ್ಟ್ ಅಂತಂದ್ರೆ ಪಾಲಕರು. ಬಟ್ ಇವತ್ತೊಂದ್ಸಲ ಏನ್ ಅನಿಸ್ತಂತಂದ್ರೆ ನಾವು ನೂರಕ್ ನೂರ್ ಮಕ್ಕಳು ಹ್ಯಾಂಡಲ್ ಮಾಡ್ತೀವಿ, ನನಗೂ ತಾಯಂದ್ರೆ ಹ್ಯಾಂಡಲ್ ಮಾಡಕ್ಕಾಗಲ್ಲ ನಮ್ಗೆ. ನಿಜ, ನಮ್ ಮಕ್ಳಿಗೆ ಸ್ವಲ್ಪ ಕಣ್ ತೆರೆದು ಸಾಕು, ಸುಮ್ ಕೂರ್ತಾವು. ನಮ್ ವೈನಿಯರಿಗೆ ಅಣ್ಣಂದ್ರಿಗೆ ಕೂರ್ರಿ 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 ಅಂತ. ಆಕ್ಚುಲಿ ಕಾರ್ಯಕ್ರಮ ಹತ್ತುವರೆ ಶುರು ಆಗ್ಬೇಕಿತ್ತು ನಮ್ದು. ಆಮೇಲೆ ಒಂಬತ್ತು ಗಂಟೆಗೆ ಬಂದ್ ರೆಡಿ ಮಾಡಿ ಅಂತ ಹೇಳಿದ್ವಿ. ಸ್ವಲ್ಪ ಜನ ಲೇಟ್ ಆಗಿ ಮಾಡಿದ್ವಿ, ಕೆಲವೊಬ್ರು ಹಳ್ಳಿಯವ್ರು ಬರೋರಿದ್ರು, ಹಂಗಾಗಿ ಅವರಿಂದ ಲೇಟ್ ಆಯ್ತು. ಲೇಟ್ ಆದ್ರೂ ಬಹಳ ಅದ್ಭುತವಾಗಿ, ಸಂಸ್ಕಾರಯುತವಾಗಿ, ಒಂದು ಸುಸಂಸ್ಕೃತವಾಗಿ ನಮ್ ಕಾರ್ಯಕ್ರಮ. ನಮ್ಗೆ ದರಗ್ಜಿ ಬಂದ ತಕ್ಷಣ ಆಫೀಸ್ನಾಗ ಅಂದ್ರು, ಇದು ಹೋದ ವರ್ಷ ಎಸ್ ಎಸ್ ಸ್ಕೂಲ್ ಅವ್ರ ಸ್ಕೂಲ್ ಅಲ್ಲಿ ಮಾಡಿದ್ರಿ. ಅವರೇ ಬಂತ ಹೇಳಿದ್ರಿ, ಇದು ಹೈಸ್ಕೂಲ್ ಮಕ್ಳಿಗೆ ಮಾಡಕ ಒದ್ದಾಡಿವಿ ನಾವು. ಯೋಚನೆ ಮಾಡಿ, ಪ್ರೀ ಪ್ರೈಮರಿ ಕಿಡ್ಸ್ ಇವು. ಇದು ಮಾಡಿದ್ರು ನಮ್ಗೆ ಅದೇ ಹೇಳಿದೆ, ನಮ್ಗ ಏನು ಬೇಡ, ಇದು ಒಂದ್ ಸಪೋರ್ಟ್ ಮಾಡ್ತಿರಲ್ಲ ನೀವು, ಚಲೋ ಮಾಡಿದ್ರಿ ಅನ್ನೋದು ಬೆನ್ ತಟ್ಟೋದು ಒಂದ್ ದೊಡ್ಡ ಮಾತು. ಯಾ ನಾವ್ ಮಾಡಕ್ ರೆಡಿ ಇದೀವಿ, ನಾವು ಡೇಟಾಸ್ ಎಲ್ಲ ಮಾಡಕ್ ರೆಡಿ ಇದೀವಿ, ಇದನ್ನ ಮಾಡಿ ಅಂತ ಸಪೋರ್ಟ್ ನಿಲ್ತಾರ. ತಂದೆ ಸ್ಥಾನ ನಿಂತ್ಕೊಂಡು, ತಾಯಿ ಸ್ಥಾನ ನಿಂತ್ಕೊಂಡು, ನಮ್ ಜೀಜು ಅಲ್ಲೇ ಇದಾರ, ನಮ್ ದರಗ್ಜಿ ಅಲ್ಲೇ ಇದಾರ, ಅವ್ರು ಕೊಟ್ಟಷ್ಟು ಸಪೋರ್ಟ್ ನಮ್ಗೆ ನೀವು ಕೊಟ್ಟಿರಿ. ಸೊ ನಿಮ್ಮೆಲ್ಲ ಜೊತೆ ಸೇರಿ ಈ ಕಾರ್ಯಕ್ರಮ ಮಾಡಿವಿ. ಈ ಕಾರ್ಯಕ್ರಮ ಇಲ್ಲಿ ಸಮಾಪ್ತಿ ಆಗ್ತದ. ನೀವು ಕೂತ್ಕೊಂಡ್ರೆ ಅಂತಂದ್ರೆ ನಾವು ಒಳಗೆ ಹೋಗಿ ರಿಸಲ್ಟ್ ನ ಅನೌನ್ಸ್ಮೆಂಟ್ ಮಾಡ್ತೀವಿ. ಟು ಬಿ ಫ್ರೆಂಡ್, ಇಲ್ಲಿ ಕುತ್ಕೊಂಡಿರೋರು ನರ್ಸರಿ ಒಂದ್ ಕಡೆ ಇಲ್ಲ, ಎಲ್ ಕೆ ಜಿ ಒಂದ್ ಕಡೆ ಇಲ್ಲ, ಎಲ್ಲರೂ ಮಿಕ್ಸ್ ಅಪ್ ಕೊಟ್ಟಿದ್ದೀವಿ.